ನಮಸ್ಕಾರ, ವಿಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಬಂದಿರುವಂಥ ಮನೆಗಳಿಗೆ ಡೈರೆಕ್ಟಾಗಿ ನಿಮ್ಮ ಒಂದು ಮೊಬೈಲ್ ಫೋನ್ನಲ್ಲೇ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಿ ಇವತ್ತು ಉಚಿತವಾಗಿ ಮನೆಯನ್ನು ನಿಮ್ಮ ಹೆಸರಿಗೆ ಪಡೆಯಬಹುದು ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತೇ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನಾನು ಮಾಡುವಂಥ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ವಿಡಿಯೋ ಕೆಳಗಡೆ SUBSCRIBE ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲೆ, SUBSCRIBE ಮಾಡ್ಕೊರಿ. ಬಾಜು ಒಂದು ಬೆಲ್ಲೈಕನ್ ಗಂಟಿ ಬರ್ತದೆ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನು ಮಾಡುವಂಥ ಈ ಥರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತು ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತು ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯುವುದು ಸ್ನೇಹಿತರೆ. ನೋಡಿ, ಇವತ್ತು ಯಾವ ರೀತಿಯಾಗಿ ಇವತ್ತು ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಅಥವಾ ಇವತ್ತು ಪಟ್ಟಣ ಪಂಚಾಯತಿಯಲ್ಲಿ ಬಂದಿರುವಂಥ ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಯಾವ ರೀತಿಯಾಗಿ ನಾವು ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಓಕೆ, ಮೊದಲಿಗೆ ಏನು ಮಾಡಬೇಕು, ನಿಮ್ಮ ಒಂದು ಮೊಬೈಲ್ ಫೋನಲ್ಲಿ ಇರುವಂಥ ಗೂಗಲ್ ಕ್ರೋಮ್ ಅಂತ ಇದ್ದಿರುತ್ತೆ. ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ವೆಬ್ಸೈಟಿನ ಲಿಂಕು ಕೂಡ ಹಾಕಿರ್ತೀನಿ. ಯಾಕಂದರೆ ವೆಬ್ಸೈಟಿಗೆ ಸರ್ಚ್ ಮಾಡ್ಲಿಕ್ಕೆ ಹೋದಾಗ ಬಹಳಷ್ಟು ಕನ್ಫ್ಯೂಸ್ ಆಗ್ಬೋದು, ಯಾಕಂದರೆ ಬೇರೆ ಬೇರೆ ಲಿಂಕ್ಗಳು ಕೂಡ ಓಪನ್ ಆಗ್ತಾ ಇರತ್ತೆ. ಇಲ್ಲಿ ನೋಡ್ಬೋದು, ಒಂದು ಮಿನಿಸ್ಟರ್ ಅಂದರೆ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ಹದಿನೇಳು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗಿರುವಂಥದ್ದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಟೂ ಪಾಯಿಂಟ್ ಜೀರೋ ಅಂತ ಇದ್ದಿರತ್ತೆ. ಇಲ್ಲಿ ಎಲ್ಲರಿಗೂ ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಯಾರಿಗೆ ಇವತ್ತು ಮನೆ ಇಲ್ಲ, ಯಾರಿಗೆ ಮನೆ ಕಟ್ಟಿಸ್ಬೇಕು ಅಂತ ಒಂದು ಕನಸಿರತ್ತೆ, ಎಲ್ಲವನ್ನು ಕೂಡ ನೀವೇನು ಮಾಡ್ಬೋದು, ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡೋ ಮುಖಾಂತರ ಒಂದು ಸ್ವಂತ ಮನೆಯನ್ನ ನೋಂದಣಿ ಮಾಡಿ ಸರ್ಕಾರದಿಂದ ಸಬ್ಸಿಡಿ ಹಣವನ್ನ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ಜೊತೆಗೆ ಈ ಒಂದು ಯೋಜನೆಗೆ ಸಂಬಂಧಪಟ್ಟಿರುವ ಹಾಗೆ ಕೆಲವೊಂದಿಷ್ಟು ಮಾಹಿತಿ ಕೂಡ ಇಲ್ಲಿ ಲಭ್ಯವಾಗಿರುತ್ತೆ, ಅದನ್ನು ಕೂಡ ನೀವು ಸಂಪೂರ್ಣವಾಗಿ ನೋಡ್ಕೋಬಹುದು. ಕೆಲವೊಂದಿಷ್ಟು ಮಾಹಿತಿ ಕೂಡ ಇದ್ದಿರತ್ತೆ. ಆದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಮೂರು ಗೆರೆಗಳು ಕಾಣಿಸ್ತಾ ಇರತ್ತೆ, ಪ್ರಧಾನಮಂತ್ರಿ ಉಜ್ವಲ ಅಂತೇಳಿ. ಇಲ್ಲಿ ನೋಡಿ, ಈ ಒಂದು ಮೂರು ಲೈನ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ನಿಮ್ಗೆ ಏನ್ ಬರತ್ತಪ್ಪ ಅಂದ್ರೆ ಅವಾಗ ಇಲ್ಲಿ ನೋಡ್ಬೋದು apply for the P M A Y U two point zero ಅಂತ ಇದ್ದಿರತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಇಲ್ಲಿ ಕೆಲವೊಂದಿಷ್ಟು ಒಂದು ಸೂಚನೆಗಳು ಕೂಡ ಕೊಟ್ಟಿರ್ತಾರೆ, ಅದನ್ನು ಕೂಡ ಸಂಪೂರ್ಣವಾಗಿ ಓದ್ಕೋಬಹುದು. ಎಷ್ಟು ಹಣ ನಿಮಗೆ ಸಬ್ಸಿಡಿ ಸಿಗುತ್ತೆ, ಸರ್ಕಾರದಿಂದ ಎಷ್ಟು ಸಿಗುತ್ತೆ, ಎಷ್ಟು ಜಾಗ ಇರಬೇಕು, ಎಲ್ಲ ತರದ ಒಂದು ಮಾಹಿತಿ ಕೂಡ ಇಲ್ಲಿ ಸಂಪೂರ್ಣವಾಗಿ ನಿಮಗೆ ಓದ್ಲಿಕ್ಕೆ ಸಿಗ್ತಾ ಇರತ್ತೆ. ಸರ್, ನಾನು ಎಲ್ಲವನ್ನು ಕೂಡ ಓದಿದ್ದೀನಿ, ಬಟ್ ಅರ್ಜಿ ಸಲ್ಲಿಸಬೇಕಾಗಿದೆ. ಕ್ಲಿಕ್ ಟು ಪ್ರೊಸೀಜರ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಮನಿ ಹಾಕ್ರಿ ಅಂತ ನಾವು ಹೇಳಿದ್ರು, ಎಷ್ಟೇ ಹೇಳಿದ್ರು ಕೂಡ ಮನಿ ಹಾಕುದಿಲ್ಲ. ಯಾಕಂದ್ರೆ ಅಲ್ಲಿ ನಿಮಗೆ ಗೊತ್ತೇ ಅದ, ನಾನೇನು ಜಾಸ್ತಿ ಹೇಳೋದಿಲ್ಲ, ಹೌದಿಲ್ಲ? ಎಲ್ಲಿ ಬರ್ತಾವೋ ಎಲ್ಲಿ ಹೋಗ್ತಾವೋ ಗೊತ್ತೇ ಇಲ್ಲ. ಬಡವರು ಅಲ್ಲೇ ಇದ್ದಿರ್ತಾರೆ, ಮನಿ ಕಟ್ಟಿಸ್ಕೊಳ್ಳಾರ್ದವ್ರು ಅಲ್ಲೇ ಇದ್ದಿರ್ತಾರೆ, ಮನಿ ಇದ್ದವರಿಗೆ ಮನಿ ಹಾಕ್ತಿರ್ತಾರೆ ಅವರೆಲ್ಲ. ಯಾಕಂದ್ರೆ ಅಲ್ಲೆಲ್ಲ ರೊಕ್ಕದ ಆಟ ನಡೀತಿರ್ತೈತಿ. ಹಾಗಾಗಿ ನೀವು ಕೂಡ ಇದಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅಡಿಯಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಮುಖಾಂತರ ನೋಂದಣಿ ಮಾಡಿಕೊಂಡು ಅಪ್ರೂವಲ್ ಕೂಡ ನೀವು ಸಂಪೂರ್ಣವಾಗಿ ಮಾಡಿಸ್ಕೋಬಹುದು. ಓಕೆ, ಈ ರೀತಿ ಇಲ್ಲಿ ಏನು ಕೇಳ್ತಾ ಇದ್ದಾರೆ ಅಂದ್ರೆ ಡಾಕ್ಯುಮೆಂಟ್ಸ್ ಏನು ಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು ಸರ್, ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ಮನೆಯಲ್ಲಿರುವಂತಹ ಫ್ಯಾಮಿಲಿ ಸದಸ್ಯರ ಆಧಾರ್ ಕಾರ್ಡ್ ಕೂಡ ಅಲ್ಲಿ ಲಗತ್ತಿಸಬೇಕಾಗತ್ತೆ.
ಬ್ಯಾಂಕ್ ಅಕೌಂಟ್ ಬೇಕಾಗುತ್ತೆ. ಒಂದು I F S C code ಜೊತೆಗೆ ಒಂದು ಬ್ಯಾಂಕ್ ಅಕೌಂಟ್ ಕೊಡಬೇಕು. ಆ ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು, ಮೊಬೈಲ್ ನಂಬರ್ ಕೂಡ ಲಿಂಕ್ ಇರಬೇಕಾಗುತ್ತೆ. ಆಧಾರ್ ಒಳಗಡೆ ಯಾವ ರೀತಿಯಾಗಿ ಹೆಸರು ಇರುತ್ತೋ ಅದೇ ರೀತಿಯಾಗಿ ನಿಮ್ಮ ಒಂದು ಆ ಒಂದು ಬ್ಯಾಂಕ್ ಅಕೌಂಟಲ್ಲಿ ಕೂಡ ಹೆಸರಿನ ವ್ಯತ್ಯಾಸ ಕೂಡ ಕಂಡು ಬಂದಿರಬಾರ್ದು. ಯಾಕಂದರೆ ನಾಳೆ ಹಣ ಬರುವಂಥ ಸಮಯದಲ್ಲಿ ನಿಮಗೆ ಬಹಳಷ್ಟು ತೊಂದರೆಗಳು ಕೂಡ ಆಗ್ಬೋದು. ಹಾಗಾಗಿ ಎಲ್ಲ ದಾಖಲೆಗಳಲ್ಲಿ ಸರಿಯಾಗಿ ಹೆಸರನ್ನು ನಾವು ಇಟ್ಕೋಬೇಕಾಗತ್ತೆ. ಜೊತೆಗೆ ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಆ ಕಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಕೂಡ ನೀವು ಕೊಡಬೇಕಾಗತ್ತೆ. ಮತ್ತು ನಿಮ್ಮ ಒಂದು ಮನೆ ಇದೆ ಸರ್, ನಮ್ಮ ಒಂದು ಜಾಗ ಖಾಲಿ ಜಾಗ ಇದೆ, ಅಲ್ಲಿ ನೀವೇನು ಮಾಡಬೇಕು, ಅದರ ಒಂದು ಉತಾರಿ ಅಥವಾ ಗ್ರಾಮ ಪಂಚಾಯತಿಯಿಂದ ಪಡೆದಿರುವಂಥ ಒಂದು ದಾಖಲೆಯನ್ನು ಅಲ್ಲಿ ಕೊಡಬೇಕಾಗತ್ತೆ. ಸರ್ ನಮಗೆ ಜಾಗನೂ ಇಲ್ಲ, ಮನೆಯೂ ಇಲ್ಲ, ಬಾಡಿಗೆ ಮನೆಯಲ್ಲಿ ಇದ್ದೀವಿ ಅಂದ್ರೂ ಕೂಡ ಬೇರೆ ಒಂದು ವಿಧಾನ ಕೂಡ ನೀವೇನು ಮಾಡ್ಬೋದು, ಅಲ್ಲಿ ಯಾವುದೇ ರೀತಿಯಿಂದ ದಾಖಲೆಯನ್ನು ಅಪ್ಲೋಡ್ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಓಕೆ, ನಾನೇನು ಮಾಡ್ತೀನಿ, ಪ್ರೊಸೀಡ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲೇನು ಕೇಳುತ್ತಪ್ಪ ಅಂದರೆ ಎಲಿಜಿಬಲಿ ಚೆಕ್ ಮಾಡುತ್ತೆ, ಅಂದರೆ ನಿಮ್ಮ ಒಂದು ಆದಾಯ ಎಷ್ಟಿದೆ ಅಂತ ಕೇಳುತ್ತೆ. ಆವಾಗ ಯಾಕಂದರೆ ಬಿಲೋ ಪ್ರಾಪರ್ಟಿ ಅಂದರೆ ರೇಷನ್ ಕಾರ್ಡ್ ಇರುವಂಥ, ಬಿ ಪಿ ಎಲ್ ಕಾರ್ಡ್ ಇರುವಂಥ ಕುಟುಂಬಗಳಿಗೆ ಮಾತ್ರ ಈ ಒಂದು ಮನೆ ಅಪ್ಲೈ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಇನ್ಕಮ್ ಎಷ್ಟಿದೆ ಅಂತ ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇಲ್ಲಿ ಇನ್ಕಮ್ ಬಂದ್ಬಿಟ್ಟು ನಾನು ಟ್ವೆಂಟಿ ಫೈವ್ ತೌಸಂಡ್ ಇನ್ಕಮನ್ನು ನಾನು ಇಲ್ಲಿ ಬರೀತಾ ಇದ್ದೀನಿ, ಹೌದಾ, ಇಪ್ಪತ್ತೈದು. ಇಲ್ಲಿ B L C A H P I S S ಅಂತ ಇರುತ್ತೆ. ಬಿ ಎಲ್ ಸಿ ಅಂದರೆ ನಿಮ್ಮ ನಿಮ್ಮ ಹತ್ತಿರ ಜಾಗ ಇದೆ, ಮನೆ ಕಟ್ಟಿಸಿಲ್ಲ, ಖಾಲಿ ಜಾಗ ಇತ್ತು ಅಂದ್ರೆ ನೀವು ಬಿ ಎಲ್ ಸಿ ಅಂತ ಕ್ಲಿಕ್ ಮಾಡಬೇಕು. ಮತ್ತೆ ಇಲ್ಲಿ ಎ ಎಚ್ ಪಿ ಅಂದ್ರೆ ಸರ್ ನನ್ನ ಕಡೆ ಮನೆನೂ ಇಲ್ಲ ಜಾಗನೂ ಇಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಎ ಎಚ್ ಪಿ ಸೆಲೆಕ್ಷನ್ ಮಾಡ್ಬೋದು. ಸರ್ ನನ್ನ ಕಡೆ ಹತ್ರ ನಾನು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀನಿ ಅಂದ್ರೆ ಯಾರಾದರೂ ಒಬ್ರು ಜಾಗ ಕೊಟ್ಟು ನಾನು ಮನೆ ಕಟ್ಟಿಸ್ಕೋಬೇಕು ಮಾಡಿದ್ದೇನೆ ಅಂದ್ರೆ I I S ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಬಿ ಎಲ್ ಸಿ ಸ್ವಲ್ಪ ಮನೆ ಬಾಜುನೇ ಜಾಗ ಅದರಿ ಸರ್, ನನ್ನ ಮನೆಯೇ ಅಲ್ಲೇ ಕಟ್ಟಿಸ್ಬೇಕಂತ ಮಾಡಿದ್ದೀನಿ ಅಂದ್ರೆ ಬಿ ಎಲ್ ಸಿ ಅನ್ನ ನೀವು ಏನ್ ಮಾಡ್ಕೋಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. ಇದ್ರ ಮೇಲೆ ಇನ್ನೊಂದು ಆಪ್ಷನ್ಸ್ ಕೇಳುತ್ತೆ, ಇದನ್ನ ನೋ ಅಂತ ಹೇಳಬೇಕು. ಅದಾದ ನಂತರ ಕೆಳಗಡೆ ಕೂಡ ನೋ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಎಲಿಜಿಬಿಲಿಟಿ ಚೆಕ್ ಅನ್ನ ಮಾಡ್ಕೋಬೇಕು. ಚೆಕ್ ಮಾಡ್ತಿದ್ದಾನೆ ಇಲ್ಲಿಂದ ಏನ್ ಕೇಳುತ್ತಪ್ಪ ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್, ಯಾರ ಹೆಸರ ಮೇಲೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಅವರ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಅವರ ಒಂದು ಹೆಸರು ಕೂಡ ಕಂಪ್ಲೀಟ್ ಆಗಿ ನೀವು ಇಲ್ಲಿ ಹಾಕಬೇಕಾಗ್ತದೆ. ಹಾಕಿದ್ದ ನಂತರ ನೀವೇನ್ ಮಾಡಬೇಕು, ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಆ ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಕೂಡ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ಸ್ ಬರುತ್ತೆ, ಅಲ್ಲಿ ಹಾಕಬೇಕಾಗ್ತದೆ. ಓಕೆ, ನಾನು ಜನರೇಟ್ ಒ ಟಿ ಪಿ ಮೇಲೆ ಅವಾಗ ನಾನೇನ್ ಮಾಡ್ತೀನಿ, ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೇಳುತ್ತೆ, ಜೆಂಡರ್ ಆಗಿರ್ಬೋದು, ನಿಮ್ಮ ಒಂದು ಆಧಾರ್ ಕಾರ್ಡಿನ ಡೀಟೇಲ್ಸ್ ಮೇಲ್ಗಡೆ ಬಂದಿರುತ್ತೆ. ನಾನು ಪೇಜ್ ಸ್ವಲ್ಪ ಕೆಳಗಡೆ ತಗೊಂಡಿದ್ದೀನಿ, ಯಾಕಂದ್ರೆ ಅದನ್ನ ಹೈಡ್ ಮಾಡಬೇಕಾಗುತ್ತೆ, ಪರ್ಸನಲ್ ಆಗಿದ್ದಿರುತ್ತೆ. ಹಾಗಾಗಿ ಇಲ್ಲಿ ಜೆಂಡರ್ ಹಾಕೋರಿ, ಒಂದು ಒಂದು ಮೆರಿಟಿಯಲ್ ಸ್ಟೇಟಸ್ ಅಂದ್ರೆ ಮದುವೆ ಆಗಿದೆಯಲ್ಲೋ, ನಿಮ್ಮ ಒಂದು father name as per Aadhaar, Aadhaar ಕಾರ್ಡಲ್ಲಿ ಯಾವ ರೀತಿಯಾಗಿ ಹೆಸರಿದೆಯೋ ಅದೇ ರೀತಿಯಾಗಿ ತಂದೆ ಹೆಸರನ್ನು ಹಾಕೋಬೇಕು. ಅದಾದ ನಂತರ ಎಂಟರ್ ಆಧಾರ್, ಫಾದರ್ ತಂದೆಯ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ತಾಯಿಯ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಇದ್ ಇದ್ರು ಅಂದ್ರೆ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೋದು. ಓಕೆ, ಮತ್ತೆ ಇದರ ಜೊತೆಗೆ ಇಲ್ಲಿ ಸ್ಟಾರ್ ಮಾರ್ಕ್ ಯಾವ್ದಿರುತ್ತೋ ಅದನ್ನು ಕಡ್ಡಾಯವಾಗಿ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಜೊತೆಗೆ ಎಂಪ್ಲಾಯ್ ಸ್ಟೇಟಸ್, ಏನು ಕೆಲಸ ಮಾಡ್ತಾ ಇದ್ದೀರಿ, ಆಕ್ಯುಪೇಷನ್ ಏನು ಎಜುಕೇಶನ್ ಮುಗ್ದಿದೆ, ಜೊತೆಗೆ ಎಜುಕೇಶನ್ ಆಗಿರ್ಬೋದು. ಇಲ್ಲಿಂದ ಆ ಒಂದು ಹೌಸ್ ಹೋಲ್ಡರ್ ಕೆಟಗರಿ ಅಂತ ಇದ್ದಿರುತ್ತೆ, ಅದು ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ.
ಆ ಜೊತೆಗೆ ನಿಮ್ಮ ಇನ್ಕಮ್ ಬಂದ್ಬಿಟ್ಟಿರುತ್ತೆ. ಇನ್ಕಮ್ ಸರ್ಟಿಫಿಕೇಟನ್ನು ನೀವು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡನ್ನು ಮಾಡಬೇಕಾಗುತ್ತೆ. ರಿಲಿಜನ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಇದಕ್ಕೆ ನೋ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಡೆಯುತ್ತೆ, ಅದೇನು ತೊಂದರೆ ಇಲ್ಲ. ಜೊತೆಗೆ ಕೆಟಗರಿ ಕೇಳುತ್ತೆ, ಯಾವ ಒಂದು ಕೆಟಗರಿಯಿಂದ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳುತ್ತೆ. ಕೆಟಗರಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದ ನಂತರ ನೀವೇನು ಮಾಡಬೇಕು, ನಿಮ್ಮ ಒಂದು ಅಡ್ರೆಸ್ಸನ್ನು ಸಂಪೂರ್ಣವಾಗಿ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ನಿಮ್ಮ ಒಂದು ಮನೆ ನಂಬರು ಅಥವಾ ಪ್ಲಾಟ್ ನಂಬರು, ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ಸರಿಯಾಗಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿಯಾಗಿ ಹೆಸರು ಇರುತ್ತೋ ಅದೇ ರೀತಿಯಾಗಿ ಒಂದು ಹೆಸರನ್ನು ಸಂಪೂರ್ಣವಾಗಿ ಹಾಕೊಂಡು, ಇದೇ ಹೆಸರು ಪರ್ಮನೆಂಟ್ ಆಗಿತ್ತು ಅಂದರೆ ನೀವೇನು ಮಾಡಬೇಕಿಲ್ಲಿ ಎರಡು ವಿಧಾನಗಳು ಕೊಟ್ಟಿರ್ತಾರೆ. ಅಂದರೆ ಒಂದು ಪರ್ಮನೆಂಟ್ ಅಡ್ರೆಸ್ ಮತ್ತು ಇನ್ನೊಂದು ಕರೆಸ್ಪಾಂಡಿಂಗ್ ಅಡ್ರೆಸ್ ಅಂತ ನಾವು ಹೇಳ್ತೀವಿ. ಅದನ್ನು ಕೂಡ ನೀವೇನು ಮಾಡಬೇಕು, ಸರಿಯಾಗಿ ಫಿಲ್ ಮಾಡಿಕೊಂಡು ಮೇಲ್ಗಡೆ ಇರುವಂಥ ಅಡ್ರೆಸ್ ಪರ್ಮನೆಂಟ್ ಆಗಿ ಅಡ್ರೆಸ್ ಇದೆ ಅಂದರೆ ಇಲ್ಲಿ ಚೆಕ್ ಬಾಕ್ಸ್ ಕೊಟ್ಟಿರ್ತಾರೆ. ಇವೆರಡಕ್ಕೂ ಕೂಡ ನೀವೇನು ಮಾಡಬೇಕು, ಓಕೆ ಅಂತ ಮಾಡಿಕೊಂಡ್ರೆ ಎರಡೂ ಪರ್ಮನೆಂಟ್ ಆಗಿ ಬಂದ್ಬಿಟ್ಟಿರುತ್ತೆ. ಜೊತೆಗೆ ಸಂಪೂರ್ಣವಾಗಿ ನೀವು ಪಿನ್ ಕೋಡ್ ಆಗಿರ್ಬೋದು, ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕೊಳ್ಳಿ. ಅದಾದಮೇಲೆ ನಿಮ್ಮ ಒಂದು ಇಮೇಲ್ I D ಹಾಕಬೇಕು, ಡಿಸ್ಟಿಕ್ ಹಾಕೋಬೇಕು, ಡಿಸ್ಟಿಕ್ ನೇಮು, ಸಿಟಿ ಹಾಕೋಬೇಕು, ಸಿಟಿ ನೇಮ್, ಪಿನ್ ಕೋಡ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು. ಇಲ್ಲಿ ಏನು ಕೇಳುತ್ತೆ ಎಲ್ಲವನ್ನು ಕೂಡ ತಗೊಂಡು ಕೇಳ್ಕೊಂಡು ನಿಮ್ಮ ಅಡ್ರೆಸ್ಸನ್ನು ಸರಿಯಾಗಿ ಫಿಲ್ ಮಾಡಿ ನೀವೇನು ಮಾಡಬೇಕು, ಕೆಳಗಡೆ ಇಲ್ಲಿ ನಿಮ್ಮ ಒಂದು ಅಪ್ಲೋಡ್ the documents ಕೇಳುತ್ತೆ. ಅಂದರೆ ನೀವು ಏನು ಆ ಒಂದು ಲ್ಯಾಂಡ್ ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮ ಒಂದು ಕಡೆ ಜಾಗ ಇದೆ ಸರ್ ಅಂದರೆ ಉತಾರಿಯನ್ನು ಅಪ್ಲೋಡ್ ಮಾಡಬೇಕು. ಅದಾದ ನಂತರ ನೀವೇನು ಮಾಡಬೇಕಾಗುತ್ತೆ, in in case of city stay in present town in ಅಂತ ಕೇಳುತ್ತೆ. ಇಲ್ಲಿ ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಆವಾಗ ನೀವು ಮೋರ್ ದ್ಯಾನ್ ಟೆನ್ ಇಯರ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಯಾಕಂದ್ರೆ ಹತ್ತು ಇಪ್ಪತ್ತು ವರ್ಷದಿಂದ ಅಲ್ಲೇ ಇದ್ದೀವಿ ಅಂದರೆ ಅದನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಅದ ನೀವು ಏನು ಮೇಲ್ಗಡೆ ಹಾಕಿರ್ತೀರಿ ಎಲ್ಲ ಡೀಟೇಲ್ಸ್, ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮ ಹೆಸರು ಎಲ್ಲವನ್ನು ಕೂಡ ಇಲ್ಲಿ ಕೆಳಗಡೆ ಈ ಒಂದು ಕಾಲಮಲ್ಲಿ ನೋಡಲಿಕ್ಕೆ ಸಿಗ್ತಾ ಇರತ್ತೆ. ಮತ್ತು ಹೆಚ್ಚಿಗೆ ಮನೆಯಲ್ಲಿರುವಂಥ ಸದಸ್ಯರಿಗೆ ಆ್ಯಡ್ ಮಾಡಬೇಕು ಅಂದರೆ ಆ್ಯಡ್ ಅಂತ ಇದ್ದಿರುತ್ತೆ, ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ನೀವು ಆ್ಯಡ್ ಮಾಡ್ಕೋಬೋದು. ಮಾಡಿದ ನಂತರ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಹಾಕೋಬೇಕು. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ ಹಾಕೊಳ್ಳಿ, ಒಂದು ಇನ್ನೊಂದ್ಸರಿ ಕನ್ಫರ್ಮ್ ಆಗುತ್ತೆ. I F C code ಹಾಕೋಬೇಕು. ಹಾಕಿದ ನಂತರ ಬ್ಯಾಂಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಅಲ್ಲಿ ಡೀಟೇಲ್ಸ್ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಬ್ಯಾಂಕ್ ಅಕೌಂಟ್ ಏನಾದರೂ ತಪ್ಪು ಹಾಕಿದ್ದೀರಾ ಅಂತ ಏನಾದರೂ ಚೆಕ್ ಮಾಡ್ಕೊಳ್ಳಿಕ್ಕೆ ಬ್ಯಾಂಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಬ್ಯಾಂಕ್ ಯಾವ ಬ್ಯಾಂಕ್ ಇದೆ, ಯಾವ ಹೆಸರು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ಬ್ರಾಂಚ್ ನೇಮ್ ಎಲ್ಲ ಟೋಟಲ್ ಆಗಿ ಬಂದ್ಬಿಡುತ್ತೆ. ಕೊಟ್ಟಿರುವಂಥ ಮಾಹಿತಿ ಎಲ್ಲವನ್ನು ಕೂಡ ಕರೆಕ್ಟ್ ಆಗಿದೆ ಅಂತೇಳಿ ನೀವು ಎಸ್ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಏನು ಮಾಡಬೇಕು, ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ ಪ್ರಿವ್ಯೂ ಮಾಡಿ ನೀವೇನು ಮಾಡಬೇಕು, ಆಮೇಲೆ ಸಬ್ಮಿಟ್ ಅನ್ನ ಮಾಡಿದರೆ ಸಂಪೂರ್ಣವಾಗಿ ನಿಮ್ಮೊಂದು ಅಪ್ಲಿಕೇಶನ್ ಹಾಕಿರುವಂಥ ಒಂದು ಅಕ್ನಾಲೆಜ್ಮೆಂಟ್ ರೆಸಿಪ್ಟ್ ಕೂಡ ಡೌನ್ಲೋಡ್ ಆಗುತ್ತೆ. ಆ ಒಂದು ರೆಸಿಪ್ಟನ್ನು ತಗೊಂಡು ನೀವೇನು ಮಾಡ್ಬೋದು, ತರ್ಟೀನ್ ಡೇಸ್ ಒಂದು ಅಪ್ರೂವಲ್ ಆಗಲಿಕ್ಕೆ ಮೂವತ್ತು ದಿನಗಳ ಕಾಲ ಕಾಲಾವಕಾಶ ಇದ್ದಿರುತ್ತೆ. ಅದನ್ನು ಸಂಪೂರ್ಣವಾಗಿ ಅಪ್ರೂವಲ್ ಆದ ನಂತರ ನೀವೇನು ಮಾಡ್ಬೋದು, ಅಪ್ರೂವಲ್ ಆದ ನಂತರ ಅದರ ಒಂದು ಸ್ಟೇಟಸ್ ಅನ್ನು ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ಕೋಬಹುದು ಅನ್ನೋದನ್ನು ಕೂಡ ನಿಮಗೆ ಸಂಪೂರ್ಣವಾಗಿ ಹೇಳ್ಕೊಡ್ತೇನೆ. ಅಲ್ಲಿ ಒಂದು ನಂಬರ್ ಕೂಡ ಬಂದ್ಬಿಡುತ್ತೆ ನಿಮಗೆ. ನೀವು ಸಬ್ಮಿಟ್ ಮಾಡಿದ ನಂತರ ನಿಮಗೆ ಆ ಒಂದು ಅಕ್ನಾಲೆಜ್ಮೆಂಟ್, ನಿಮ್ಮ ತಾಲೂಕು, ಜಿಲ್ಲೆ, ಪಿನ್ ಕೋಡು, ನಿಮ್ಮ ಹೆಸರು ಎಲ್ಲ ಡೀಟೇಲ್ಸ್ ಮತ್ತು ನೀವು ಅರ್ಜಿ ಸಲ್ಲಿಸಿರುವಂಥ ಒಂದು ಅಕ್ನಾಲೆಜ್ಮೆಂಟ್ ಸ್ಲಿಪ್ ನಂಬರು ಕೂಡ ಬಂದಿರುತ್ತೆ. ಆ ನಂಬರು ಕೂಡ ನೀವು ಜೋಪಾನವಾಗಿ ಇಟ್ಕೊಂಡು ಏನು ಮಾಡ್ಬೋದು, ಅದು ಸ್ಕ್ರೀನ್ ರೆಕಾರ್ಡ್ ಅಥವಾ ಸ್ಕ್ರೀನ್ ಶಾಟ್ ಆಗಿರ್ಬೋದು, ಅಥವಾ ಅದನ್ನು ಒಂದು ಕಡೆ ಬರೆದಿಟ್ಕೊಂಡು, ಯಾಕಂದ್ರೆ ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಅರ್ಜಿ ಸಲ್ಲಿಸಿರುವಂಥ ಒಂದು ರೆಸಿಪ್ಟು ಮತ್ತೆ ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅದರ ಒಂದು ಸ್ಟೇಟಸ್ ಆಗಿರ್ಬೋದು, ಅಪ್ರೂವಲ್ ಆಗಿದೆಯೋ ಇಲ್ಲೋ, ಮತ್ತೆ ಎಲ್ಲಿ ಹೋಗಿದೆ ಅರ್ಜಿ ಅನ್ನೋದು ಕೂಡ ಸಂಪೂರ್ಣವಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಮೊಬೈಲಲ್ಲೇ ಯಾವ ರೀತಿಯಾಗಿ ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂಥ ವಿಧಾನವನ್ನು ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೇನೆ. ಬಹಳಷ್ಟು ಈಸಿಯಾಗಿದೆ. ಇವೆಲ್ಲವನ್ನು ಕೂಡ ಸರಿಯಾಗಿ ಬರಿತಾ ಬರಿತಾ ಬಂದು ಸೇವ್ ಮೇಲೆ ಮಾಡಿ ಪ್ರಿವ್ಯೂ ಮಾಡಿ ಆಮೇಲೆ ಸಬ್ಮಿಟ್ ಮಾಡಿಕೊಂಡು ಚೆಕ್ ಮಾಡಿಕೊಂಡು ಸರಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಿದ್ದೇ ಆದಲ್ಲಿ ನೀವು ಕೂಡ ಏನು ಮಾಡ್ಬೋದು, ಇವತ್ತು ಗ್ರಾಮ ಪಂಚಾಯತಿಗೆ ಹೋಗದೇನೆ ಕೇಂದ್ರ ಸರ್ಕಾರದಿಂದ ಬರುವಂಥ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಉಚಿತವಾಗಿ ಒಂದು ಮನೆ ಕೂಡ ನೀವು ಹಾಕಿಸ್ಕೋಬಹುದು. ದಯವಿಟ್ಟು ಹೇಳಿರುವಂಥ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದರೆ ದಯವಿಟ್ಟು ಆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬಾರ್ದು, ಹಾಗೆ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬಾರ್ದು ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ.